ವ್ಯಾಸಾಯ ಭವನಾಶಾಯ ಈಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ಅರವತ್ತ ಏಳನೇ ಶ್ಲೋಕ. ಉದೀರ್ಣ ಸರ್ವತಚ್ಚಕ್ಷುಃ ಅನೀಶ ಶಾಶ್ವತ ಸ್ಥಿರಃ ಭೂಷಯೋ ಭೂಷಣೋ ಭೂತಿಃ ವಿಶೋಕ ಶೋಕನಾಶನಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಒಂಬತ್ತು ನಾಮಗಳಿವೆ. ಉದೀರ್ಣಃ ಸರ್ವತಶ್ಚಕ್ಷುಃ ಅನೀಶಃ ಶಾಶ್ವತ ಸ್ಥಿರಃ ಭೂಷಯಃ ಭೂಷಣಃ ಭೂತಿಃ ವಿಶೋಕಃ ಶೋಕನಾಶನಃ ಎಂಬುದಾಗಿ ಒಟ್ಟು ಪರಮಾತ್ಮನ ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಮೊದಲ ನಾಮ ಉದೀರ್ಣಃ ಎಂಬುದಾಗಿ. ಉದೀರ್ಣಃ ಶಬ್ದಕ್ಕೆ ಅರ್ಥ ಗುಣಗಳಿಂದಾಗಿ ತುಂಬಿದವನು ಅಂತ. ಪರಮಾತ್ಮ ಗುಣ ಪರಿಪೂರ್ಣನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಉದೀರ್ಣಃ ಎಂಬುದಾಗಿ ಹೆಸರು, ಗುಣ ಪರಿಪೂರ್ಣ ಅಂತ. ಇನ್ನೊಂದು ರೀತಿಯಾದಂತಹ ಅರ್ಥ ಉತ್ ಅಂತ ಹೇಳಿದ್ರೆ ಉತ್ಕೃಷ್ಟನಾದವನು, ಅರ್ಥಾತ್ ಶ್ರೇಷ್ಠನಾದವನು ಅಂತ. ಇದು ನಾವು ಮೂರು ತರ ಪದವಿಭಾಗ ಮಾಡ್ಕೊಳ್ಬೇಕು. ಉತ್, ಈರ, ನಹ ಅಂತ. ಉತು ಅಂತ ಹೇಳಿದ್ರೆ ಉತ್ಕೃಷ್ಟನಾದಂತಹ, ಈರ ಅಂತ ಹೇಳಿದ್ರೆ ಸಮೀರ, ವಾಯುದೇವರು, ಉತ್ಕೃಷ್ಟರಾದಂತಹ ವಾಯುದೇವರನ್ನು ಕೂಡ ನಹ ಅಂದ್ರೆ ನಯತಿ, ಮುನ್ನಡೆಸ್ತಾರೆ, ನಿಯಾಮಕನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಉದೀರ್ಣಃ ಎಂಬುದಾಗಿ ಹೆಸರು. ಉತ್ಕೃಷ್ಟರಾದಂತಹ ವಾಯುದೇವರಿಗೂ ನಿಯಾಮಕನಾಗಿದ್ದಾನೆ ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಉದೀರ್ಣಃ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ, ಸ್ವಯಂ ಪರಮಾತ್ಮ ಉತ್ಕೃಷ್ಟನಾಗಿದ್ದಾರೆ, ಸರ್ವೋತ್ತಮನಾಗಿದ್ದಾನೆ ಅಂತ. ಹೀಗೆ ಗುಣಪರಿಪೂರ್ಣನಾಗಿದ್ದಾನೆ ಪರಮಾತ್ಮ, ಹಾಗಾಗಿ ಉದೀರ್ಣಃ. ಉತ್ಕೃಷ್ಟನಾದಂತಹ ಅಂದ್ರೆ ಜೀವೋತ್ತಮರಾದಂತಹ ಈರ ವಾಯುದೇವರಿಗೂ ಪರಮಾತ್ಮ ನಹ ನಿಯಾಮಕನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಉದೀರ್ಣಃ ಎಂಬುದಾಗಿ ಹೆಸರು. ಸ್ವಯಂ ಪರಮಾತ್ಮ ತಾನೇನಾಗಿದ್ದಾನೆ? ಉತ್ಕೃಷ್ಟನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಉದೀರ್ಣಃ ಎಂಬುದಾಗಿ ಹೆಸರು.
ಮುಂದಿನ ನಾಮ ಸರ್ವತಶ್ಚಕ್ಷುಹು ಎಂಬುದಾಗಿ. ಸರ್ವತಶ್ಚಕ್ಷುಹು ಶಬ್ದಕ್ಕೆ ಅರ್ಥ ಚಕ್ಷುಹು ಅಂತ ಹೇಳಿದ್ರೆ ಕಣ್ಣು, ಸರ್ವತಃ ಅಂತ ಹೇಳಿದ್ರೆ ಎಲ್ಲಾ ಕಡೆ. ಪರಮಾತ್ಮನ ಕಣ್ಣುಗಳು ಯಾವ ರೀತಿಯಾಗಿವೆ ಅಂತ ಹೇಳಿದ್ರೆ ಎಲ್ಲ ಕಡೆ ನೋಡುವಂತಹ, ಎಲ್ಲವನ್ನೂ ನೋಡುವಂತಹ ಸಾಮರ್ಥ್ಯ ಎಂಬುದು ಪರಮಾತ್ಮನ ಕಣ್ಣುಗಳಿಗೆ ಇವೆ. ಹಾಗಾಗಿ ಪರಮಾತ್ಮನಿಗೆ ಸರ್ವತಶ್ಚಕ್ಷುಹು, ಎಲ್ಲವನ್ನೂ ನೋಡುವಂತಹ ಸಾಮರ್ಥ್ಯ ಇರುವಂತಹ ಕಣ್ಣುಗಳುಳ್ಳವನು ಅಂತ, ಎಲ್ಲ ಕಡೆ ನೋಡುವಂತಹ ಸಾಮರ್ಥ್ಯ ಇರುವವನು ಪರಮಾತ್ಮ ಅಂತ ವಿಶ್ವತಶ್ಚಕ್ಷುಹು ಎನ್ನುವಂತಹ ಶಬ್ದಕ್ಕೆ ಅರ್ಥ. ಹ್ಮ್ ಇನ್ನು ಮುಂದಿನ ನಾಮ ಅನೀಶಃ ಎಂಬುದಾಗಿ ಆರ್ನೂರ ಮೂವತ್ತನೇ ನಾಮ. ಅನೀಶಃ ಶಬ್ದಕ್ಕೆ ಅರ್ಥ ಈಶಃ ಅಂತ ಹೇಳಿದ್ರೆ ಒಡೆಯ ಅಂತ. ಯಾರಿಗೆ ಈಶ ಇಲ್ಲವೋ, ಒಡೆಯ ಇಲ್ಲವೋ ಅವನು ಅನೀಶ. ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ಒಡೆಯ ಇಲ್ಲ, ಸರ್ವೋತ್ತಮನಾದಂತಹ ವ್ಯಕ್ತಿ, ಅವನಿಗೆ ಮೇ ಅವನಿಗಿಂತ ಮೇಲೆ ಯಾರೊಬ್ಬ ವ್ಯಕ್ತಿಗಳೂ ಇಲ್ಲ. ಹಾಗಾಗಿ ಪರಮಾತ್ಮ ಅನೀಶಃ, ಒಡೆಯನಿಲ್ಲದೆ ಇರುವವನು. ಅವನಿಗಿಂತ ಅವನಿಗೆ ಒಬ್ಬ ಸ್ವಾಮಿ, ಒಡೆಯ, ಓನರ್, ನಿಯಾಮಕ ಎಂಬುದಾಗಿ ಯಾರೂ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಅನೀಶಃ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಅನ ಅಂತ ಹೇಳಿದ್ರೆ ಮುಖ್ಯ ಪ್ರಾಣ ದೇವರು. ಆ ಅನನಿಗೆ, ಮುಖ್ಯ ಪ್ರಾಣದೇವರಿಗೆ ಪರಮಾತ್ಮ ಏನಾಗಿದ್ದಾನೆ? ಈಶಃ, ಒಡೆಯನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಅನೀಶಃ ಎಂಬುದಾಗಿ ಹೆಸರು. ಮುಖ್ಯ ಪ್ರಾಣದೇವರಿಗೂ ಪರಮಾತ್ಮ ಒಡೆಯನಾಗಿದ್ದಾನೆ, ಹಾಗಾಗಿ ಅನೀಶಃ ಅಂತ. ಇನ್ನು ಅನಿಗಳು ಅಂತ ಹೇಳಿದ್ರೆ ಜ್ಞಾನಿಗಳು ಅಂತ. ಆ ಅನಿಗಳಿಗೆ, ಜ್ಞಾನಿಗಳಿಗೂ ಪರಮಾತ್ಮ ಒಡೆಯನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಅನೀಶಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಅವನಿಗೆ ಯಾರು ಕೂಡ ಸ್ವಾಮಿ, ಒಡೆಯ ಅಂತ ಇಲ್ಲ, ಹಾಗಾಗಿ ಪರಮಾತ್ಮ ಅನೀಶಃ. ಅನನಿಗೆ, ಮುಖ್ಯ ಪ್ರಾಣನಿಗೆ ಪರಮಾತ್ಮ ಒಡೆಯನಾಗಿದ್ದಾನೆ, ಈಶನಾಗಿದ್ದಾನೆ, ಹಾಗಾಗಿ ಅನೀಶಃ. ಜ್ಞಾನಿಗಳಿಗೆ, ಸಮಸ್ತ ಜ್ಞಾನಿಗಳಿಗೆ ಪರಮಾತ್ಮ ಒಡೆಯನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಅನೀಶಃ ಎಂಬುದಾಗಿ ಹೆಸರು. ಆರ್ನೂರ ಮೂವತ್ತೊಂದನೇ ನಾಮ ಶಾಶ್ವತ ಸ್ಥಿರ ಎಂಬುದಾಗಿ. ಶಾಶ್ವತ ಸ್ಥಿರ ಶಬ್ದಕ್ಕೆ ಅರ್ಥ ಶಾಶ್ವತ ಅಂತ ಹೇಳಿದ್ರೆ ಯಾವಾಗಲೂ ಇರುವುದು ಅಂತ. ಶಾಶ್ವತ ಅಂತ ಹೇಳಿದ್ರೆ ಯಾವಾಗಲೂ ಇರುವುದು. ಸ್ಥಿರ ಅಂತ ಹೇಳಿದ್ರೆ ಒಂದೇ ರೀತಿ ಇರುವುದು ಅಂತ. ಪರಮಾತ್ಮ ಶಾಶ್ವತ, ಯಾವಾಗಲೂ ಇರ್ತಾನೆ, ಯಾವಾಗಲೂ ಒಂದೇ ತರ ಇರ್ತಾನೆ ಅಂತ. ಅಂದರೆ ಪರಮಾತ್ಮ ಅವನು ಯಾವಾಗಲೂ ಇರ್ತಾನೆ. ಪ್ರಾರಂಭಿಕ ಹಂತದಲ್ಲಿ ಅವನಿಗೆ ಜ್ಞಾನ ಕಡಿಮೆ ಇರುತ್ತೆ, ಬಲ ಕಡಿಮೆ ಇರುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಜ್ಞಾನ ಜಾಸ್ತಿ ಆಯಿತು, ಬಲ ಜಾಸ್ತಿ ಆಯಿತು, ಒಂದ್ಯಾವುದೋ ಸಂದರ್ಭದಲ್ಲಿ ಬಲ ಕಡಿಮೆ ಆಯಿತು, ಏನೋ ಗುಣಗಳು ಕಡಿಮೆ ಆದವು ಅಂತ ಯಾವುದೇ ರೀತಿಯಾದಂತಹ ಹೆಚ್ಚು ಕಡಿಮೆ ಎಂಬುದು ಪರಮಾತ್ಮನ ಸ್ವರೂಪದಲ್ಲಿ ಅವನ ಗುಣಗಳಲ್ಲಿ ಇಲ್ಲ. ಹಾಗಾಗಿ ಪರಮಾತ್ಮ ಶಾಶ್ವತ ಸ್ಥಿರ ಅಂದ್ರೆ ಯಾವಾಗಲೂ ಇರುತ್ತಾನೆ, ಯಾವಾಗಲೂ ಒಂದೇ ರೀತಿ ಇರುತ್ತಾನೆ ಅಂತ. ಹಾಗಾಗಿ ಪರಮಾತ್ಮನಿಗೆ ಶಾಶ್ವತ ಸ್ಥಿರ, ಯಾವಾಗಲೂ ಸ್ಥಿರವಾಗಿ ಏಕಪ್ರಕಾರವಾಗಿ ಇರುವಂಥವನು ಪರಮಾತ್ಮ ಅಂತ ಶಾಶ್ವತ ಸ್ಥಿರ ಶಬ್ದಕ್ಕೆ ಅರ್ಥ. ಇನ್ನು ಶಾಶ್ವತೇಶು ಸ್ಥಿರ, ನಾವು ಜೀವರು, ನಾವು ಶಾಶ್ವತವಾಗಿ ಇರ್ತೇವೆ, ನಾವು ಅನಾದಿ ನಿತ್ಯರು. ಆದರೆ ನಾವು ಸ್ಥಿರವಾಗಿ ಇರೋದಿಲ್ಲ, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ನಮಗೆ ಪರಮಾತ್ಮನಿಗೆ ಯಾಕೆ ಶಾಶ್ವತ ಸ್ಥಿರ ಅಂತ ಹೆಸರು ಅಂದ್ರೆ, ಹಿಂದೆ ನೋಡಿದಂತೆ ಒಂದು ಅರ್ಥ ಸ್ವಯಂ ಪರಮಾತ್ಮ ಶಾಶ್ವತ, ಯಾವಾಗಲೂ ಒಂದೇ ತರ ಇರ್ತಾನೆ ಅಂತ. ಇನ್ನೊಂದು ರೀತಿಯಾದಂತಹ ಅರ್ಥ ಶಾಶ್ವತರು ಅಂತ ಹೇಳಿದ್ರೆ ನಾವು ಜೀವರು, ನಮ್ಮಲ್ಲಿ ಪರಮಾತ್ಮ ಸ್ಥಿರವಾಗಿ ಇರ್ತಾನೆ ಅಂತ. ಅರ್ಥಾತ್ ಜೀವರಲ್ಲಿ ಪರಮಾತ್ಮ ಯಾವಾಗಲೂ ಕೂಡ ಬಿಂಬರೂಪಿಯಾಗಿ ಇರ್ತಾನೆ. ಜೀವರು ಪ್ರತಿಬಿಂಬರು, ಪರಮಾತ್ಮ ಬಿಂಬ. ಶಾಶ್ವತರಾದಂತಹ ಜೀವರಲ್ಲಿ ಶಾಶ್ವತನಾದಂತಹ ಪರಮಾತ್ಮ ಸ್ಥಿರವಾಗಿ ಯಾವಾಗಲೂ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶಾಶ್ವತ ಸ್ಥಿರ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಸ್ವಯಂ ತಾನು ಶಾಶ್ವತ ಸ್ಥಿರ, ಯಾವಾಗಲೂ ಒಂದೇ ರೀತಿಯಾಗಿರುವವನು. ಇನ್ನು ಯಾವಾಗಲೂ ಇರುವಂತಹ ಜೀವರಲ್ಲಿ ಪರಮಾತ್ಮ ಸ್ಥಿರವಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶಾಶ್ವತ ಸ್ಥಿರ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಶಾಶ್ವತರು ಅಂತ ಹೇಳಿದ್ರೆ ಮೋಕ್ಷಕ್ಕೆ ಹೋದಂತಹ ಜೀವಿಗಳು. ಯಾಕೆಂದ್ರೆ ಒಂದು ಸಲ ಮೋಕ್ಷಕ್ಕೆ ಅಂತ ಹೋದರೆ ಅವರು ಶಾಶ್ವತವಾಗಿ ನಿರಂತರವಾಗಿ ಸುಖ ಸುಖಿಗಳಾಗಿಯೇ ಇರ್ತಾರೆ. ಅವರಲ್ಲಿ ಮತ್ತೆ ಪರಮಾತ್ಮ ಸ್ಥಿರವಾಗಿ ಅವರಿಗೆ ನಿಯಾಮಕನಾಗಿ ಆ ಮೋಕ್ಷದಲ್ಲಿ ಆನಂದವನ್ನು ಕೊಡುವವನಾಗಿ ಪರಮಾತ್ಮ ಇರ್ತಾನೆ. ಹೀಗೆ ಮುಕ್ತರಲ್ಲಿಯೂ ಸ್ಥಿರವಾಗಿರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶಾಶ್ವತ ಸ್ಥಿರ ಎಂಬುದಾಗಿ ಹೆಸರು. ಇನ್ನು ಆರ್ನೂರ ಮೂವತ್ತೆರಡನೇ ನಾಮ ಭೂಶಯ ಎಂಬುದಾಗಿ. ಭೂಶಯ ಶಬ್ದಕ್ಕೆ ಅರ್ಥ ಪರಮಾತ್ಮ ಭೂಮಿಯಲ್ಲಿ ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾನೆ. ಪರಮಾತ್ಮ ಇಲ್ಲದೆ ಇರುವಂತಹ ಸ್ಥಳ ಇಲ್ಲ, ಸರ್ವತ್ರ ವ್ಯಾಪ್ತ. ಹಾಗಾಗಿ ಪರಮಾತ್ಮನಿಗೆ ಭೂಶಯ ಎಂಬುದಾಗಿ ಹೆಸರು. ಭೂಮಿಯಲ್ಲಿ ಪರಮಾತ್ಮ ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾನೆ ಅಂತ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಭೂಮಿಯಲ್ಲಿ ಯಾರ್ಯಾರು ವಾಸವಾಗಿರ್ತಾರೋ, ಶಯಃ ಶಬ್ದಕ್ಕೆ ಮಲಗ್ತಾರೆ ಅನ್ನೋ ಅರ್ಥ. ಅರ್ಥಾತ್ ಭೂಮಿಯಲ್ಲಿ ಯಾರ್ಯಾರು ವಾಸವಾಗಿರ್ತಾರೋ ಅವರಿಗೆ ಪರಮಾತ್ಮ ನಿಯಾಮಕನಾಗಿದ್ದಾನೆ. ಅರ್ಥಾತ್ ಎಲ್ಲ ಪ್ರಾಣಿಗಳಿಗೆ, ಪಶುಗಳಿಗೆ, ಪಕ್ಷಿಗಳಿಗೆ, ಮನುಷ್ಯರಿಗೆ ಪರಮಾತ್ಮ ನಿಯಾಮಕನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಭೂಶಯ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ, ಭೂಷ ಅಂತ ಹೇಳಿದ್ರೆ ಸಜ್ಜನರು ಅಂತ. ಯಾಕೆ ಅಂತ ಹೇಳಿದ್ರೆ, ಶಮ್ ಅಂತ ಹೇಳಿದ್ರೆ ಆನಂದ ಅಂತ. ಹಿಂದೆ ಅನೇಕ ಸಲ ನೋಡಿದ್ದೇವೆ. ಶಮ್ ಅಂತ ಹೇಳಿದ್ರೆ ಆನಂದ, ಭೂ ಅಂತ ಹೇಳಿದ್ರೆ ಭೂಮಿ. ಭೂಮಿಗೆ ಯಾರಿಂದ ಆನಂದ ಸಿಗುತ್ತೋ ಅವರು ಭೂಷ ಅಂತ. ಭೂಮಿಗೆ ಯಾರಿಂದ ಆನಂದ? ಸಜ್ಜನರಿಂದ ಆನಂದ. ಹಾಗಾಗಿ ಭೂಷ ಅಂತ ಹೇಳಿದ್ರೆ ಸಜ್ಜನರು, ಭೂಮಿಗೆ ಆನಂದವನ್ನು ಕೊಡುವವರು ಅಂತ. ಅವರಿಗೆ ಪರಮಾತ್ಮ ಯಹ ಅಂದ್ರೆ ಯಾಪ ಯಾತಿ ನಿಯಾಮಕನಾಗಿದ್ದಾನೆ ಅಂತ. ಭೂಮಿಗೆ ಆನಂದವನ್ನುಂಟು ಮಾಡುವಂತಹ ಸಜ್ಜನರಿಗೆ ಪರಮಾತ್ಮ ನಿಯಾಮಕನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಭೂಶಯ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ಭೂಶಯ ಅಂತ ಹೇಳಿದ್ರೆ ಭೂಮಿಯ ಮೇಲೆ ಆ ಸವಳಿಕೊಂಡು ಹೋಗುವಂತಹ ಏನು ಸರ್ಪಗಳು, ಹಾವುಗಳು, ಹಾವುಗಳು ಕೈಕಾಲು ಏನಿರೋದಿಲ್ಲ, ಭೂಮಿಯ ಮೇಲೆ ಹಾಗೆ ತೆವಳಿಕೊಂಡು ಹೋಗ್ತಾ ಇರ್ತವೆ. ಹಾಗಾಗಿ ಅವುಗಳಿಗೆ ಭೂಶಯ ಎಂಬುದಾಗಿ ಹೆಸರು. ನಾವು ಹೇಗೆ ಭೂಮಿ ಮಲ್ಕೊಂಡಿರ್ತೇವೋ ಹಾವುಗಳು ಅದೇ ಆಕಾರದಲ್ಲಿ ಮಲಗಿಕೊಂಡೇ ಅವು ಹೋಗ್ತಾ ಇರ್ತವೆ. ಅಂತಹ ಭೂಶಯಗಳಲ್ಲಿ, ಸರ್ಪಗಳಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಭೂಶಯ ಎಂಬುದಾಗಿ ಹೆಸರು. ಇನ್ನು ಭೂ ಅಂತ ಹೇಳಿದ್ರೆ ಭೂ ಸ್ವರೂಪಳಾದಂತಹ ಲಕ್ಷ್ಮೀದೇವಿ, ಭೂದೇವಿ, ಶ್ರೀದೇವಿ ಅಂತ ಏನು ಕರಿತೇವೆ, ಹಾಗೆ ಭೂ ರೂಪಳಾದಂತಹ ಲಕ್ಷ್ಮೀದೇವಿ, ಅವಳೊಂದಿಗೆ ಪರಮಾತ್ಮ ಶೇತೆ ಯೋಗ ನಿದ್ರೆಯನ್ನು ಮಾಡುತ್ತಾನೆ, ನಿದ್ರಿಸುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಭೂಶಯ ಎಂಬುದಾಗಿ ಹೆಸರು. ಹೀಗೆ ಅನೇಕ ಅರ್ಥಗಳು. ಭೂಮಿಯಲ್ಲಿ ಎಲ್ಲ ಕಡೆ ಪರಮಾತ್ಮ ವ್ಯಾಪ್ತನಾಗಿದ್ದಾನೆ, ವ್ಯಾಪಿಸಿಕೊಂಡಿದ್ದಾನೆ, ಹಾಗಾಗಿ ಭೂಶಯ. ಭೂಮಿಯಲ್ಲಿ ವಾಸ ಮಾಡುವಂತಹ ಪ್ರತಿಯೊಬ್ಬರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇರ್ತಾನೆ, ನಿಯಾಮಕನಾಗಿ ಇರ್ತಾನೆ, ಹಾಗಾಗಿ ಭೂಶಯ.
ಇನ್ನು ಭೂಮಿಗೆ ಆನಂದವನ್ನು ಕೊಡುವಂತಹ ಸಜ್ಜನರಲ್ಲಿಗೆ ಪರಮಾತ್ಮ ನಿಯಾಮಕನಾಗಿರ್ತಾನೆ, ಹಾಗಾಗಿ ಭೂಷಯ. ಭೂಮಿಯ ಮೇಲೆ ಮಲಗಿಕೊಂಡೇ ಸಂಚಾರ ಮಾಡುವಂತಹ ಯಾವ ಸರ್ಪಗಳು ಅವುಗಳಿಗೆ ಪರಮಾತ್ಮ ನಿಯಾಮಕನಾಗಿರ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಭೂಷಯ. ಇನ್ನು ಭೂರೂಪಳಾದಂತಹ ಲಕ್ಷ್ಮೀದೇವಿಯೊಂದಿಗೆ ಪರಮಾತ್ಮ ನಿದ್ರಿಸುತ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಭೂಷಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಭೂಷಣ ಎಂಬುದಾಗಿ. ಭೂಷಣ ಶಬ್ದಕ್ಕೆ ಅರ್ಥ ಒಳ್ಳೆ ಸೌಂದರ್ಯ, ಶೋಭಾಯಮಾನನಾದವನು ಅಂತ. ಜಗತ್ತಿನಲ್ಲಿ ಯಾವುದು ಅತ್ಯಂತ ಭೂಷಣಪ್ರಾಯವಾದಂತಹ ಹೊಳೆಯುವಂತಹ ವಸ್ತುಗಳಂತೆಯೋ ಅದೆಲ್ಲಕ್ಕಿಂತಲೂ ಕೂಡ ಅತ್ಯಂತ ಶೋಭಾಯಮಾನನಾದವನು ಪರಮಾತ್ಮ. ಭೂಮಿಯಲ್ಲಿರುವಂತಹ ಭೂಷಣಪ್ರಾಯವಾದಂತಹ ಎಲ್ಲ ವಸ್ತುಗಳಿಗಿಂತಲೂ ಕೂಡ ಭೂಷಣನಾದವನು, ಆ ಶ್ರೇಷ್ಠ ವಸ್ತುವಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭೂಷಣ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುವಂತಹ ಪ್ರತಿಯೊಂದು ವಸ್ತು ಮತ್ತು ವ್ಯಕ್ತಿ ಅವನೇನಾಗ್ತಾನೆ? ಭೂಷಣನಾಗ್ತಾನೆ, ಹೊಳಿತಾನೆ. ಹಾಗಾಗಿ ಪರಮಾತ್ಮನಿಗೆ ಭೂಷಣ ಎಂಬುದಾಗಿ ಹೆಸರು. ತನ್ನ ಸನ್ನಿಧಾನದಿಂದಾಗಿ ಯಾವುದನ್ನು ಯಾವುದಾದರೂ ವಸ್ತುವನ್ನು ಯಾವುದೇ ಆಗಿರಲಿ ಆ ವಸ್ತುವನ್ನು ಹೊಳೆಯುವಂತೆ ಶ್ರೇಷ್ಠವಾಗುವಂತೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭೂಷಣ ಎಂಬುದಾಗಿ ಹೆಸರು. ಇನ್ನು ಭುವಃ ಚೇಷ್ಟ, ಈ ಭೂಮಿಗೆ ಚೇಷ್ಟೆ ಅರ್ಥಾತ್ ಕೆಲಸ ಮಾಡುವಂತಹ ಸಾಮರ್ಥ್ಯ ಮತ್ತು ನಹ ಅಂತ ಹೇಳಿದ್ರೆ ಆನಂದ, ಅದನ್ನು ಕೊಡುವವನು ಪರಮಾತ್ಮ. ಈ ಭೂಮಿಗೆ ತನ್ನ ಕೆಲಸವನ್ನು ಮಾಡುವಂತಹ ಸಾಮರ್ಥ್ಯ ಅನ್ನು ಕೊಡುತ್ತಾನೆ ಪರಮಾತ್ಮ. ಅದೇ ರೀತಿಯಾಗಿ ಆನಂದವನ್ನು ಪರಮಾತ್ಮ ನೀಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಭೂಷಣ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಅತ್ಯಂತ ಸುಂದರನಾದಂತಹ ವ್ಯಕ್ತಿ. ಹಾಗಾಗಿ ಜಗತ್ತಿನಲ್ಲಿರುವಂತಹ ಎಲ್ಲ ಶೋಭಾಯಮಾನವಾದಂತಹ ವಸ್ತುಗಳಿಗಿಂತಲೂ ಕೂಡ ಶೋಭಾಯಮಾನನಾದವನು, ಹೊಳೆಯುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭೂಷಣ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಸನ್ನಿಧಾನ ಇದ್ದರೆ ಅದು ಯಾವುದೇ ವಸ್ತುವಾಗಿರಲಿ ಅದು ಜಗತ್ತಿನಲ್ಲಿ ಹೊಳೆಯುತ್ತೆ, ಶ್ರೇಷ್ಠ ವಸ್ತು ಆಗುತ್ತೆ. ಹಾಗಾಗಿ ಪರಮಾತ್ಮನಿಗೆ ಭೂಷಣ ಎಂಬುದಾಗಿ ಹೆಸರು. ಇನ್ನು ಭೂ ಅಂತ ಹೇಳಿದ್ರೆ ಈ ಭೂಮಿ, ಭೂಮಿಗೆ ಆ ಚೇಷ್ಟೆ, ತನ್ನ ಕೆಲಸ ಮಾಡುವಂತಹ ಸಾಮರ್ಥ್ಯ ಮತ್ತು ಆನಂದ ಅದನ್ನು ಕೊಟ್ಟವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭೂಷಣ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಭೂತಿಹಿ ಎಂಬುದಾಗಿ. ಭೂತಿಹಿ ಶಬ್ದಕ್ಕೆ ಅರ್ಥ ಉನ್ನತಿಯ ಪರಾಕಾಷ್ಠೆ ಅಂತ. ಅಂದ್ರೆ ಆ ವ್ಯಕ್ತಿಗಿಂತ ಇನ್ನೊಬ್ಬ ಉನ್ನತ ಸ್ಥಾನದಲ್ಲಿರುವಂತಹ ವ್ಯಕ್ತಿ, ಅರ್ಥಾತ್ ಉತ್ತಮ ವ್ಯಕ್ತಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೆ ಭೂತಿ ಅಂತ ಹೆಸರು. ಪರಮಾತ್ಮ ಸರ್ವೋತ್ತಮನಾದಂತಹ ವ್ಯಕ್ತಿ, ಅವನಿಗಿಂತ ಉನ್ನತವಾದಂತಹ ಇನ್ನೊಬ್ಬ ವ್ಯಕ್ತಿ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಭೂಷಣ, ಸರ್ವೋತ್ತಮನಾದಂತಹ ವ್ಯಕ್ತಿ ಎಂಬುದಾಗಿ ಹೆಸರು. ಭೂತಿಹಿ ಸಾರಿ ಭೂತಿಹಿ ಎಂಬುದಾಗಿ ಹೆಸರು. ಇನ್ನು ಭೂತಿಹಿ ಶಬ್ದಕ್ಕೆ ಸಂಪತ್ತು ಅಂತ ಅರ್ಥ ಇದೆ. ಆ ಸಂಪತ್ತಿಗೆ ಅಭಿಮಾನಿಯಾದವಳು ಮಹಾಲಕ್ಷ್ಮೀ ದೇವಿ. ಅವಳಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇಶ್ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಭೂತಿಹಿ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಸರ್ವೋತ್ತಮನಾದಂತಹ ವ್ಯಕ್ತಿ, ಹಾಗಾಗಿ ಪರಮಾತ್ಮನಿಗೆ ಭೂತಿಹಿ ಎಂಬುದಾಗಿ ಹೆಸರು. ಇನ್ನು ಸಂಪತ್ತಿಗೆ ಅಭಿಮಾನಿಯಾದಂತಹ ಲಕ್ಷ್ಮೀದೇವಿಯಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಭೂತಿಹಿ ಎಂಬುದಾಗಿ ಹೆಸರು. ಇನ್ನು ಆರ್ನೂರ ಮೂವತ್ತೈದನೇ ನಾಮ ವಿಶೋಕಃ ಎಂಬುದಾಗಿ. ವಿಶೋಕಃ ಶಬ್ದಕ್ಕೆ ಅರ್ಥ ವಿ ಅಂತ ಹೇಳಿದ್ರೆ ವಿಗತ, ಅಂದ್ರೆ ಇಲ್ಲದೆ ಇರುವುದು ಅಂತ. ಯಾರಲ್ಲಿ ಶೋಕ, ದುಃಖ ಎಂಬುದು ಇಲ್ಲವೋ ಅವನು ವಿಶೋಕ. ಪರಮಾತ್ಮನಲ್ಲಿ ಯಾವುದೇ ರೀತಿಯಾದಂತಹ ದುಃಖದ ಸ್ಪರ್ಶವೂ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ವಿಶೋಕಃ ಎಂಬುದಾಗಿ ಹೆಸರು. ಇನ್ನು ಆ ಪರಮಾತ್ಮನ ಅನುಗ್ರಹದಿಂದಾಗಿ ಜೀವರು ನಾವೆಲ್ಲರೂ ಕೂಡ ವಿಶೋಕರಾಗಬಹುದು, ಅರ್ಥಾತ್ ಮುಕ್ತರಾಗಬಹುದು ಅಂತ. ಮೋಕ್ಷಕ್ಕೆ ಹೋದಾಗ ಆ ದುಃಖದ ಸ್ಪರ್ಶವೂ ಕೂಡ ಇರೋದಿಲ್ಲ. ಹಾಗಾಗಿ ಆ ಪರಮಾತ್ಮನ ಅನುಗ್ರಹದಿಂದಾಗಿ ನಾವು ಕೂಡ ವಿಶೋಕ, ಶೋಕರಹಿತರಾಗಬಹುದು. ಹಾಗಾಗಿ ಪರಮಾತ್ಮನಿಗೆ ವಿಶೋಕಃ ಎಂಬುದಾಗಿ ಹೆಸರು. ಇನ್ನು ಯಾರು ದುರ್ಜನರು ಅಂತ ಇರ್ತಾರೋ ಅವರಿಗೆ ವಿವಿಧವಾದಂತಹ ಶೋಕವನ್ನು, ದುಃಖವನ್ನು ಕೊಡುವಂಥವನು ಕೂಡ ಪರಮಾತ್ಮ. ಹೀಗೆ ದುಃಖವನ್ನು ಪರಿಹಾರ ಮಾಡುವವನು ಪರಮಾತ್ಮ, ದುಃಖವನ್ನು ದುರ್ಜನರಿಗೆ ಕೊಡುವಂಥವನೂ ಕೂಡ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಿಶೋಕಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಸ್ವಯಂ ಅವನಿಗೆ ಯಾವುದೇ ರೀತಿಯಾದ ದುಃಖ ಇಲ್ಲ. ತನ್ನನ್ನು ಉಪಾಸನೆ ಮಾಡುವವರಿಗೆ ಆ ಶೋಕ ಇಲ್ಲದೆ ಇರುವಂತಹ ಮೋಕ್ಷವನ್ನು ನೀಡುತ್ತಾನೆ. ಅದೇ ದುರ್ಜನರಿಗೆ ಆಗಬೇಕಾದ್ರೆ ಆ ವಿವಿ ಅನೇಕ ವಿಧವಾದಂತಹ ಶೋಕವನ್ನು ಪರಮಾತ್ಮ ಕೊಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಿಶೋಕಃ ಎಂಬುದಾಗಿ ಹೆಸರು.
ಕೊನೆಯ ನಾಮ ಶೋಕನಾಶನಃ. ಇದು ಅದೇ ಅರ್ಥ. ಪರಮಾತ್ಮ ತನ್ನನ್ನು ಉಪಾಸನೆ ಮಾಡುವಂತಹ ಸಜ್ಜನರ ಭಕ್ತರ ಶೋಕವನ್ನು ನಾಶ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶೋಕನಾಶನಃ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ಅರ್ಥ, ಯಾರು ಸಜ್ಜನರಿಗೆ ಶೋಕವನ್ನು ನಯತಿ ಅಂದ್ರೆ ಸಜ್ಜನರಿಗೆ ತೊಂದರೆಯನ್ನುಂಟು ಮಾಡ್ತಾರೋ ಅವರು ಶೋಕನಃ, ಶೋಕನರು ಅಂದ್ರೆ ಶೋಕವನ್ನು ನಯತಿ, ಶೋಕವನ್ನು ತಂದು ಕೊಡುವವರು ಅಂತ ಅರ್ಥ. ಅವರನ್ನು ಪರಮಾತ್ಮ ಅಶ್ನಾತಿ, ನಾಶ ಮಾಡುತ್ತಾನೆ ಅಂತ. ಇದರಲ್ಲಿ ನಾವು ಶೋಕ ನ ಅಶನಃ ಅಂತ ಪದ ವಿಭಾಗ ಮಾಡ್ಕೊಳ್ಬೇಕು. ಶೋಕ ನ ಅಶನಃ, ಶೋಕವನ್ನು ನಯತಿ ಯಾರು ಉಂಟು ಮಾಡ್ತಾರೋ, ಶೋಕವನ್ನು ದುಃಖವನ್ನು ಕೊಡ್ತಾರೋ ಅವರನ್ನು ಅಶನಃ, ಅಶನ ಅಂತ ಹೇಳಿ ತಿನ್ನುವುದು ಅಂತ, ಅರ್ಥಾತ್ ನಾಶ ಮಾಡುವುದು. ಸಜ್ಜನರಿಗೆ ದುಃಖ ಕೊಡುವವರನ್ನು ಪರಮಾತ್ಮ ಸಂಹಾರ ಮಾಡುತ್ತಾನೆ, ನಾಶ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶೋಕನಾಶನಃ ಎಂಬುದಾಗಿ ಹೆಸರು. ಅದೇ ಇನ್ನೊಂದು ರೀತಿಯ ಅರ್ಥ ಅಂತ ಹೇಳಿದ್ರೆ ಶೋಕ ನ ಶೋಕ ನಾಶ ನಹ ಅಂತ. ಇಲ್ಲಿ ಈ ರೀತಿ ಪದ ವಿಭಾಗ ಮಾಡ್ಕೊಳ್ಬೇಕು. ಹಿಂದೆ ಶೋಕ ನ ಅಶನಃ ಅಂತ ಮಾಡ್ಕೊಂಡಿದ್ವಿ, ಈಗ ಶೋಕ ನಾಶ ನಹ ಅಂತ. ಇಲ್ಲಿ ಅರ್ಥ ಏನಂತ ಹೇಳಿದ್ರೆ, ಯಾರು ಇನ್ನೊಬ್ಬರ ದುಃಖವನ್ನು ನಾಶ ಮಾಡ್ತಾರೋ, ನಾಶ ಅಂದ್ರೆ ಇನ್ನೊಬ್ಬರ ದುಃಖವನ್ನು ಪರಿಹಾರ ಮಾಡಿ ಅವರಿಗೆ ಸಾಂತ್ವನವನ್ನು ಹೇಳುತ್ತಾರೋ ಅವರನ್ನು ಪರಮಾತ್ಮ ನಯತಿ, ಅರ್ಥಾತ್ ತನ್ನ ಹತ್ತಿರ ಕರ್ಕೊಳ್ತಾನೆ, ಅರ್ಥಾತ್ ಅವರಿಗೆ ವಿಶೇಷವಾದಂತಹ ಸ್ವರ್ಗ ಮೋಕ್ಷ ಫಲವನ್ನು ಕೊಡ್ತಾನೆ. ಅಂದ್ರೆ ಇನ್ನೊಬ್ಬರಿಗೆ ಬಂದಂತಹ ದುಃಖವನ್ನು ಪರಿಹಾರ ಮಾಡ್ತಾನೋ ಅವನಿಗೆ ಪರಮಾತ್ಮ ವಿಶೇಷ ಅನುಗ್ರಹವನ್ನು ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶೋಕನಾಶನಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ತಾನು ಸ್ವಯಂ ಜನರ ಶೋಕವನ್ನು ನಾಶ ಮಾಡ್ತಾನೆ, ಹಾಗಾಗಿ ಶೋಕನಾಶನಃ. ಇನ್ನೊಬ್ಬರಿಗೆ ಯಾರು ದುಃಖವನ್ನು ಕೊಡ್ತಾರೋ ಅವರನ್ನು ನಾಶ ಮಾಡುತ್ತಾನೆ, ಹಾಗಾಗಿ ಶೋಕನಾಶನಃ. ಇನ್ನೊಬ್ಬರ ದುಃಖವನ್ನು ಯಾರು ಪರಿಹಾರ ಮಾಡ್ತಾರೋ ಅವರನ್ನು ಪರಮಾತ್ಮ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಶೋಕನಾಶನಃ ಎಂಬುದಾಗಿ ಹೆಸರು. ಹೀಗೆ ಒಂಬತ್ತು ನಾಮಗಳು. ಉದೀರ್ಣಃ ಸರ್ವತಃ ಚಕ್ಷುಃ ಅನೀಶಃ ಶಾಶ್ವತ ಸ್ಥಿರಃ ಭೂಷಯಃ ಭೂಷಣಃ ಭೂತಿಃ ವಿಶೋಕಃ ಶೋಕನಾಶನಃ ಎಂಬುದಾಗಿ ಒಟ್ಟು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.